ವೀಕ್ಷಕರೇ, ಈ ವಿಡಿಯೋವನ್ನ ನೋಡಿ ಸುಮ್ಮನಾಗಬೇಡಿ. ಕಲಾಜೀವಿ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಪ್ರೋತ್ಸಾಹಿಸಿ.
ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಪಯಣದ ಭಾಗವತಿಕೆ ಕ್ಷೇತ್ರದಲ್ಲಿ ಅದೆಷ್ಟೋ ಕಾರ್ಯಕ್ರಮವನ್ನು ಕೊಟ್ಟಿದ್ದೀರಿ. ಇಂಥದ್ರಲ್ಲಿ ಆ ಅನೇಕ ಒಡನಾಡಿಗಳು ಕಲಾವಿದರುಗಳು ಬಂದು ಹೋಗ್ತಾರೆ. ಏನಾದ್ರೂ ನೋವು ನಲಿವು ಅಥವಾ ಒಂದು ನೋವಿನ ಸನ್ನಿವೇಶವು ಅಥವಾ ನಲಿವಿನ ಸನ್ನಿವೇಶವು, ಬಹಳ ನಲಿವನ್ನು ಸಂತೋಷವನ್ನು ಕೊಟ್ಟದ್ದು, ಅಥವಾ ಇಂಥದ್ದೊಂದು ಆಗಿ ಹೋಯ್ತು ನನ್ನ ಈ ಒಂದು ಕಲಾ ಬದುಕಿನಲ್ಲಿ ಒಂದು ಒಂದು ಮನಸ್ತಾಪವನ್ನೇನೋ ಇಂಥದ್ದೇನಾದ್ರೂ ಒಂದು ಘಟನೆಗಳು ನಿಮ್ಮಲ್ಲಿ ನಡೆದು ಹೋಯ್ತಾ?
ಹ್ಮ್ ಅಲ್ಲ, ಅದು ನನಗೆ ಸಿರ್ಸಿ ಮೇಳದಲ್ಲಿ ಇದ್ದಾಗಲೇ ಆಗಿತ್ತು. ಅದು ನಾನು ಈಗ ನೆನಪಿಸಿಕೊಂಡ್ರೆ ಬೇಸರ ಆಗ್ತದೆ.
ಹಾ,
ತೆಕ್ಕಟ್ಟೆ ಆನಂದ ಮಾಸ್ಟ್ರು ನಮ್ಮ ಮನೆಯ ಸದಸ್ಯರು ಮೊದಲು.
ಮೊದಲು ಹಾ
ಅವರು ಸುಳ್ಳಳ್ಳಿ ಮಾಸ್ಟ್ರು ಅಂತ. ಅವರು ನನ್ನ ಅಜ್ಜ ಅವರು ಬಹಳ ಗೆಳೆಯರಂತ. ನಾವು ಸಣ್ಣ ಹುಡುಗರು, ನಮಗೆ ತೆಕ್ಕಟ್ಟೆ ಆನಂದ ಮಾಸ್ಟರ್ ಇದ್ದದೆಲ್ಲ ನಮ್ಗೆ ಗೊತ್ತಿಲ್ಲ ಸಣ್ಣ ಮನೆಯಲ್ಲಿರುವಾಗ. ನಾನು ಸಿರಸಿ ಮೇಳಕ್ಕೆ ಬಂದಾಗ ಆ ನನ್ನನ್ನು ಕೇಳಿದ್ರು ಆನಂದ್ ಮಾಸ್ಟರ್ ಅವರು ಸಿರ್ಸಿ ಮೇಳದಲ್ಲಿ, ಎಲ್ಲಿ ನಿಮಗೆ ನಿಟ್ಟೂರಲ್ಲಿ ಕೆಸುವಿನ ಮನೆ? ಆ ಕೆಸುವಿನ ಮನೆ ದ್ಯಾಪಯ್ಯ ಏನಾಗ್ಬೇಕು ಅಂತ. ಆಮ ಅಜ್ಜ ಒಂದ್ಸಲ ಯಾಕೆ ಕೇಳಿದೆ, ನಾನು ನಿಮ್ಮ ಮನೆಯಿಂದ ಎಷ್ಟು ದಿವಸ ಇದ್ದೆ, ಎಷ್ಟು ಊಟ ಮಾಡಿದ್ದೇನೆ ಗೊತ್ತುಂಟಾ? ಹೇಳೋ ನಿನ್ನ ಮನೆಯಲ್ಲಿ ಹೋಗಿದ್ದೇನೆ ಅಪ್ಪನ ಹತ್ರ ಅಲ್ಲ. ಮತ್ತೆ ಬಂದು ನಾನು ವಿಚಾರ ಮಾಡೋ, ಓ ಸುಳ್ಳಳ್ಳಿ ಮಾಸ್ಟ್ರು, ನಿಮ್ಮ ನಮ್ಮಲ್ಲಿ ಸುಳ್ಳಳ್ಳಿ ಮಾಸ್ಟ್ರು ಅಂತಲೇ ಹೆಸರು ಅವರಿಗೆ.
ಹಾ
ಇವಾಗಲೂ ಹಾಗೆ ತೆಕ್ಕಟ್ಟೆ ಆನಂದ್ ಮಾಸ್ಟ್ರು ಅಂದ್ರೆ ಈಗ ಗೊತ್ತಾಗಿದೆ, ಬಿಟ್ರೆ ಕರೆಯುವುದು ಸುಳ್ಳಳ್ಳಿ ಮಾಸ್ಟ್ರು ಅಂತ.
ಹಾ
ಆಮೇಲೆ ಅವರು ನಾನು ಮತ್ತೆ ನಮ್ಮನೆ ಮಾಡಿ ಅಂತ ನನ್ನನ್ನು ಹತ್ರ ಸೇರಿಸ್ಕೊಂಡ್ರು ಸ್ವಲ್ಪ.
ಹಾ
ವಯಸ್ಸು ನೋಡಿ, ತಿರುಪತಿ ಕ್ಷೇತ್ರ ಮಾತ್ರ ಪ್ರಸಂಗ ಆಗ್ತಿತ್ತು. ತಿರುಪತಿ ಕ್ಷೇತ್ರ ಮಾತ್ರ ಆನಂದ್ ಮಾಸ್ಟರ್ಗೆ ಕುಣಿಯುವುದಿಲ್ಲ, ಅವರು ಕುಣಿಲಿಕ್ಕೆ ಬರುವುದಿಲ್ಲ. ನನಗೆ ಆವಾಗ ಸರಿಯಾಗಿ ಕುಣಿಲಿಕ್ಕೆ ಬರುವ ಕಲಾವಿದರು ಪದ್ಯ ಹೇಳಲಿಕ್ಕೆ ನನಗೆ ಬರುವುದಿಲ್ಲ. ಸಂಗೀತ ಮಾಡ್ಲಿಕ್ಕೆ ಹೋದವ ನಾನು. ಒಂದು ಗಂಟೆವರೆಗೆ ಪದ್ಯ ಹೇಳ್ತಿದ್ದೆ ನಾನು. ಯಾಕಂದ್ರೆ ಒಂದು ಗಂಟೆವರೆಗೆ ಅವರದ್ದೇ ವೇಷ, ಅವರು ಕುಣಿಲಿಕ್ಕೆ ಬರುವುದಿಲ್ಲಲ್ಲ, ನನ್ನ ಪದ್ಯ ಅದು ಎಲ್ಲ. ಒಂದು ದಿವಸವ ಅವರೊಂದು, ನನಗೆ ಪದ್ಯ ಸಾಹಿತ್ಯ ನೆನಪಿಲ್ಲ ಕರೆಕ್ಟ್.
ಹ್ಮ್
ಆ ಸಂದರ್ಭದಲ್ಲಿ ಆ ಪದ್ಯವನ್ನು ಅರ್ಧ ಹೇಳುವಾಗ ಅವ್ರು ಮಧ್ಯೆ ಬಾಯಿ ಹಾಕಿದ್ರು. ಅವ್ರು ಶ್ರುತಿಯಲ್ಲಿ ಮಾತಾಡ್ತಿರ್ಲಿಲ್ಲ.
ಹಾ ಹಾ
ನಾನು ಅಲ್ಲೇ ಒಂದ್ಸಲ ಗುರಾಯಿಸಿದ್ದೇನೆ, ಅಂದ್ರೆ ನಾನು ದೊಡ್ಡ ಇದು ಅಂತ ಅವರಿಗೆ.
ಹಾ
ಆ ಅದವರೇನೋ ಮನಸ್ಸಿಗೆ ತಗೊಳ್ಳಿಲ್ಲ. ಆಮೇಲೆ ಒಂದ್ ದಿವಸ ಹೇಳಿದ್ರು, ಮಣಿ ನಾನು ಪದ್ಯಕ್ಕೆಲ್ಲ ಬಾಯಿ ಹಾಕಿದ್ರೆ ಸಿಟ್ಟು ಬರ್ತದಲ್ಲ ಅಂದ್ರು. ನನ್ಗೆ ಇನ್ನೂ ನೆನಪಾಗ್ತದೆ, ಹಾಗೆ ದೊಡ್ಡ ಕಲಾವಿದರು ನನಗೆ ಅಷ್ಟು ತನಕ ಪದ್ಯ ಹೇಳಿ ಕೂರಿಸಿದ್ದೆ ಅವರು, ಹಾಗೆ ಮಾಡಬಾರ್ದಿತ್ತು, ಹಿರಿಯವರಿಗೆ ಅವರಿಗೆ ಕೊಡುವ ಗೌರವವನ್ನು ನಾವು ಕೊಡ್ಬೇಕು, ಹಾಗೆಲ್ಲ ನಾವು ಮಾಡಬಾರ್ದು ಅಂತ ಆ ಬೇಸರ ಒಂದು ಯಾವಾಗಲೂ ಇರ್ತದೆ ಮನಸ್ಸಲ್ಲಿ.
ಹಾ ಅಲ್ಲ.
ಹೌದು.
ಹ್ಮ್ ಆ ಒಂದು ಪಶ್ಚಾತ್ತಾಪ ಎನ್ನುವುದು ನಿಮ್ಮ ಬದುಕನ್ನ ತಿದ್ದಿ ಈ ಹೊತ್ತಿಗೆ ಒಬ್ಬ ಪರಿಪೂರ್ಣ ಆ ಲಂಬೋದರ ಹೆಗಡೆ ನಿಟ್ಟೂರು ಎನ್ನುವುದಾಗಿ ನಾವು ನೋಡುವುದಕ್ಕೆ ಅವಕಾಶ ಸಿಕ್ಕಿತು ಅನ್ನೋದಾಗಿ ನಾವು ಭಾವಿಸ್ತೇವೆ.
ಹ ಹ
ಅದು ಪಶ್ಚಾತ್ತಾಪಕ್ಕಿಂತ ಅತಿ ದೊಡ್ಡ ಪರಿಮಾರ್ಜನೆ ಇಲ್ಲ ಎನ್ನುವುದಾಗಿ ಪ್ರಾಜ್ಞರು.
ಇಲ್ಲ, ಹೌದು ಹೌದು ಹೌದು.
ಈ ರೀತಿಯಾಗಿ ನಾವು ತಾವು ಅದನ್ನ ಒಂದು ನೆನಪಿಸ್ಕೊಳ್ತೀರಿ. ಆ.